SIT ಮಾಡಿರುವಂಥ ಸರ್ಕಾರ ಮತ್ತು ಆ ಸರ್ಕಾರದ ಸುತ್ತಮುತ್ತ ಇರುವಂಥ ಜನಪ್ರತಿನಿಧಿಗಳು ಇವರೆಲ್ಲರೂ ಕೂಡ SITಯ ವಿರುದ್ಧ ಮಾತನಾಡುವಂಥದ್ದು, ಸಾಕ್ಷಿಗಳ ವಿರುದ್ಧ ಮಾತನಾಡುವಂಥದ್ದು, ಅದಕ್ಕೆ ದಿನ ಇಡೀ 24/7 ಅದು ಚರ್ಚೆಯಲ್ಲಿ, ತಗಾದೆಯಲ್ಲಿ, ಪ್ರತಿರೋಧದಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಇದೆಯಲ್ಲ, ಇದು ಆತಂಕ ಸೃಷ್ಟಿ ಮಾಡ್ತಾ ಇದೆ. ಎಲ್ಲಿ ನ್ಯಾಯ ಸಿಗುತ್ತಾ, ನ್ಯಾಯಬದ್ಧವಾಗಿ SIT ಕೆಲಸ ಮಾಡಲಿಕ್ಕೆ ಸಾಧ್ಯತೆಗಳು ಇದೆಯಾ ಅನ್ನುವಂಥದ್ದು ಮರೀಚಿಕೆ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರ ಬಗ್ಗೆ ಸಿನಿಕವಾಗಿ ಮಾತನಾಡುವುದು ಅಥವಾ ಒಂದು ಸಾಕ್ಷಿಗಳನ್ನು ಬೆದರಿಸುವ ರೀತಿಯಲ್ಲಿ ಧ್ವನಿಯನ್ನು ಹೊರಡಿಸುವಂಥದ್ದು, ದೊಡ್ಡ ದೊಡ್ಡ ಮೆರವಣಿಗೆಗಳನ್ನು ತೆಗೆಯುವಂಥದ್ದು. ಅರೆ, ಯಾರು ಯಾರ ಬಗ್ಗೆ ಮಾತನಾಡ್ತಾ ಇದ್ದೇವೆ? ಇಲ್ಲಿ ಯಾರು ಧರ್ಮವನ್ನು ಒಡಿಲಿಕ್ಕೆ ಬರ್ತಾ ಇರುವಂಥದ್ದು? ಕಣ್ಣಳತೆಯಲ್ಲಿ ಸರ್ವೆ ಮಾಡಿ ನೋಡಿ, ಇಲ್ಲಿ ಧರ್ಮದ ಮಾರ್ಗದಲ್ಲಿರುವಂಥ ಅಷ್ಟೂ ಜನ ಧರ್ಮ ಉಳಿಸುವ ಕೆಲಸದಲ್ಲಿ ತೊಡಗಿಸ್ಕೊಂಡಿರುವಂಥದ್ದು. ಅಂದರೆ ಆ ಕಳಂಕವನ್ನು ತೊಡೆದು ಹಾಕಿ ಆರೋಪಿಗಳನ್ನು ಪತ್ತೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಿಟ್ಟರೆ ಇಂಥವನೇ ಆರೋಪಿ ಅಂತ ಯಾರೂ ಹೇಳ್ತಿಲ್ಲ. ಅದನ್ನು ನಾವು ತಗೊಳ್ಬೇಕಾದಂಥದ್ದು ಕೂಡ ಇಲ್ಲ. SIT ತನಿಖೆ ಮಾಡಿ ಯಾರನ್ನು ಕಂಡುಹಿಡಿಯುತ್ತೆ, ಯಾರನ್ನು ಮುಂದೆ ತರುತ್ತೆ, ವೈಜ್ಞಾನಿಕವಾದಂತಹ ಮಾರ್ಗಗಳ ಮೂಲಕ. ಭೀಮಾ ಅಂತೂ ಇದ್ದಾನೆ ತಾನೇ, ಅಲ್ಲೇ ಓಡೋಗ್ಲಿಲ್ಲ. ಅವನನ್ನು ಇಟ್ಕೊಳ್ತಾ ಅವನ ಸುತ್ತ ನಾವು ಒದಗಿಸ್ತಿರುವಂಥ ಸಾಕ್ಷಿಗಳನ್ನು ತನಿಖೆಗೊಳಪಡಿಸುತ್ತಾ, ಅಥವಾ ಅವರಿಗೆ ಅನುಮಾನ ಬರುವಂತಹ ಯಾವನೇ ವ್ಯಕ್ತಿ ಯಾರಿದ್ದಾರೆ, ಅವರು ಪ್ರತಿಭಟನಾಕಾರರು ಇರ್ಬೋದು, ಚಳುವಳಿಗಾರರು ಇರ್ಬೋದು, ಸಂಘಟನೆಯಲ್ಲಿರುವಂಥವ್ರು ಇರ್ಬೋದು, ಇವರನ್ನೆಲ್ಲರನ್ನೂ ಕೂಡ ಒಂದು ಒಳ್ಳೆಯ ನ್ಯಾಯ ಮಾರ್ಗವಾದಂಥ ತನಿಖೆಗೆ ಒಳಪಡಿಸಿದ್ರೆ ವಿಚಾರಗಳು ಗೊತ್ತಾಗೋದಿಲ್ವ? ವಿಚಾರಗಳು ಗೊತ್ತಾಗಬಾರ್ದು ಅಂತ ಹೇಳುವ ಕಾರಣಕ್ಕೆ ಪ್ರತಿಯೊಬ್ಬರು ಒಂದು ಹೂಳಿಡುವಂತಹ ಒಂದು ಸಂಸ್ಕಾರವನ್ನು ತೋರಿಸೋದಿದೆಯಲ್ಲ, ಅದು ಒಂದು ಕೆಟ್ಟ ನಡೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇಡೀ ಪ್ರಪಂಚ ನೋಡ್ತಾ ಇದೆ. ನಮ್ಗನ್ನಿಸ್ತಾ ಇದೆ, ಕ್ಷೀಣಿಸ್ತಾ ಇದೆಯೇ ಏನೋ ನ್ಯಾಯ ದೊರಕಿಸಿಕೊಳ್ಳುವಂತಹ ಮಾರ್ಗ, ಒಂದು ದುರ್ಗಮ ಆಗ್ತಾ ಇದೆಯೇನೋ. ಈಗ DCM ಆದಿಯಾಗಿ ಇದ್ರ ವಿರುದ್ಧವಾಗಿ ಮಾತನಾಡಕ್ಕೆ ಶುರು ಮಾಡಿದ್ರೆ ಇನ್ನೆಲ್ಲಿದೆ? ಹೊಲ ಬೇಲಿನೇ ಎದ್ದು ಹೊಲನ ಮೇಲಿಕ್ಕೆ ಶುರು ಮಾಡಿಬಿಟ್ರೆ ಹೇಗಿದೆ ಹೇಳಿ? ಇವೆಲ್ಲ ಪ್ರಹಸನಗಳನ್ನ ನೋಡ್ತಾ ಇದ್ರೆ, ಸದನಗಳಲ್ಲಿ ನಡೆಯುವ ಪ್ರಹಸನಗಳನ್ನ, ಅವ್ರು ಮಾತನಾಡುವಂಥ ವೈಖರಿಗಳನ್ನು ನೋಡ್ತಾ ಇದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಗೊತ್ತಿದೆ ಅಂದರೆ ಒಬ್ಬ ವ್ಯಕ್ತಿಯನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಹೋರಾಟಕ್ಕಿಳಿದಿದ್ದಾರೆ ಏನೋ ಅಂತ ಅನಿಸುತ್ತೆ. ಇಲ್ಲಿ ಯಾರು ನಾವು ಹೇಳ್ತಿಲ್ಲ, ನೀವೇ ಇವಾಗ ಒಂದು ಸ್ಥಳದ ಒಬ್ಬ ವ್ಯಕ್ತಿಯ ಮಾನ ಮರ್ಯಾದೆಯನ್ನು ಕಳೀತಾ ಇದ್ದಂಗೆ ನನಗನ್ನಿಸ್ತಾ ಇದೆ. ನಾವು ಆದಷ್ಟು ಸಂವಿಧಾನಾತ್ಮಕವಾಗಿ, ಗೌರವಯುತವಾಗಿ ನಮ್ಮ ಒಂದು ಪ್ರೆಸೆಂಟೇಷನ್ಸ್ನ ಇಡ್ತಾನೆ ಬರ್ತಾ ಇದ್ದೀವಿ, ತಾರ್ಕಿಕವಾಗಿ ಇಡ್ತಾ ಇದ್ದೀವಿ. ಯಾರು ಬಂದಿದ್ದಾರೆ ಇವತ್ತು ನಮ್ಮಲ್ಲಿ ಬಂದಂತಹ ಮಹಿಳೆಯನ್ನು ನಾನೇ ಹೇಳ್ತಾ ಇದ್ದೀನಿ, ನೀವು ತನಿಖೆಗೊಳಪಡಿಸಿ. ಆಕೆಯ ಸ್ಟೇಟ್ಮೆಂಟನ್ನು SIT ತಗೊಂಡಿದೆ, ತನಿಖೆಗೊಳಪಡಿಸಿ. ಆಕೆ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ? ಯಾರೋ ದೊಡ್ಡ ಮನುಷ್ಯರ ಬಗ್ಗೆ ಹೇಳ್ತಿಲ್ಲ. ಯಾರೋ ಒಂದು ನಾಲ್ಕೈದು ಜನ ಒಂದು ನಾಲ್ಕೈದು ವಾಹನಗಳಲ್ಲಿ ಬಂದಿದ್ದು, ಇವರನ್ನು ಇವರಿಗೆ ಧಮಕಿ ಹಾಕಿರುವಂಥದ್ದು, ಒಬ್ಬ ಹುಡುಗಿಯನ್ನು ಹೊತ್ತೊಯ್ದಿರುವಂಥದ್ದನ್ನು ಆ ಅಮ್ಮ ಹೇಳುತ್ತೆ. ಏನೋ ಹೈ ಪ್ರೊಫೈಲ್ಡ್ ಹೆಣ್ಮಗಳನ್ನೆಲ್ಲ, ಮತ್ತು ಯಾವುದೋ ಧರ್ಮ ಹೊಡಿಲಿಕ್ಕೆ ಬಂದಂತಹ ಬೇರೆ ಯಾವುದೋ ಪಾಕಿಸ್ತಾನದಿಂದ ಬಂದಂಥ ಮಹಿಳೆ ಅಲ್ಲ, ಅಥವಾ ಜೆರುಸಲೇಮಿಂದ ಬಂದಂಥ ಮಹಿಳೆ ಅಲ್ಲ, ಪಕ್ಕಾ ದೈವಭಕ್ತೆ, ಆ ಮನೆಯ ದೇವರ ಸ್ಥಾನಕ್ಕೆ ಹೋದಂತಹ ಒಬ್ಬ ದೈವಭಕ್ತೆ ಹೇಳ್ತಾ ಇರುವಂಥದ್ದು. ಇಲ್ಲ, ಅಲ್ಲಿರುವವರೆಲ್ಲರೂ ಕೂಡ ಭಕ್ತರೇ ಮಾತನಾಡ್ತಾ ಇದ್ದಾರೆ, ಎಲ್ಲರೂ ಹರಕೆ ಹೊತ್ಕೊಳ್ತಿರುವಂಥವ್ರು. ಅದು ನಾವು ಕೂಡ ಕೆಲವು ಸ್ಥಳಗಳಲ್ಲಿ ಹೋಗಿ ಆ ಗೌರವವನ್ನು ಸೂಚಿಸಿ ಬಂದಿರುವಂತಹ ಜನರೇ ಆಗಿದ್ದೀವಿ. ನಾನು ಮೊದಲಿಗೆ ಭಾರತೀಯ, ನಂತರವೂ ಭಾರತೀಯ, ಕೊನೆಯವರೆಗೂ ಭಾರತೀಯನೇ. ನಮಗೆ ಒಂದು ಧರ್ಮ, ಮನುಷ್ಯ ಧರ್ಮ ಬಿಟ್ಟರೆ ಇನ್ನೊಂದಿಲ್ಲ. ಅದನ್ನು ಸ್ಪಷ್ಟವಾಗಿ ನಾನು ಇವಾಗ ಮತ್ತೆ ಹೇಳ್ತಾ, ಅಥವಾ ನಮ್ಮ ಒಂದು ಧ್ವನಿಗೆ ಅಷ್ಟೊಂದು ಶಕ್ತಿ ಇದೆಯಾ? ನಾವು ಎಲ್ಲರನ್ನೂ ಮರಳು ಮಾಡುವಂತಹ ವ್ಯಕ್ತಿಗಳ? ನಮ್ಮ ಮಾತಿನಿಂದನೇ ಇವೆಲ್ಲವೂ ನಡೀತಾ ಇದೆಯಾ? ನಮ್ಮ ಮಾತಿನಿಂದಲೇ ಪ್ರತಿಯೊಂದು ಬದಲಾವಣೆ ಆಗ್ತಾ ಇದೆಯಾ? ಭ್ರಮೆ ಅಲ್ವಾ ಇದು? ನಾವು ನ್ಯಾಯವನ್ನು ಕೇಳ್ತಾ ಇದ್ದೇವೆ. ಇವತ್ತು ಸದನದಲ್ಲಿ ಒಬ್ಬರು ಸಭಾಧ್ಯಕ್ಷರು ಇದ್ದಾರಾ ಅಂತ ಹೇಳುವಂಥದ್ದೇ ನನಗೆ ಇವತ್ತು ದೊಡ್ಡ ಅನುಮಾನ ಸೃಷ್ಟಿಯಾಗಿದೆ. ಎಷ್ಟೊಂದು ಮಾತನಾಡ್ತಿದ್ದಾರೆ ಕಾನೂನಿನ ವಿರುದ್ಧವಾಗಿ, ಸಾಕ್ಷಿಗಳ ವಿರುದ್ಧವಾಗಿ, ಒಂದು ತನಿಖಾ ಮಾರ್ಗ ತಪ್ಪಿಸ್ಲಿಕ್ಕೋಸ್ಕರ. ಒಬ್ಬರು ಸಚಿವರೇ ಹೇಳ್ತಾ ಇದ್ದಾರಲ್ಲ, ಇದೇನಾದ್ರೂ ಸಕ್ಸಸ್ ಆಗಲಿಲ್ಲ ಅಂತಂದರೆ ಒಳಗಾಕಿ ಓದಿತೀವಿ ಅಂತಂದರೆ ಯಾವ ಸಾಕ್ಷಿಗಳು ಬರ್ತಾರೆ ಹೇಳಿ ನಿಮ್ಮ SIT ಮುಂದೆ ನಿಂತ್ಕೊಳ್ಳೋಕ್ಕೆ? ನೀವು ಈ ರೀತಿಯಾದಂತಹ ಒಂದು ಧಮಕಿಗಳನ್ನ ಹಾಕಿದ್ರೆ SIT ಹೇಗೆ ಸಕ್ಸಸ್ ಆಗ್ಲಿಕ್ಕೆ ಚಾನ್ಸಸ್ ಇದೆ? ನೀವು ಪೀಪಲ್ ಫ್ರೆಂಡ್ಲಿ ಆಗಿ ಒಂದು ತನಿಖೆಯನ್ನು ನಡೆಸುವಂಥದ್ದು, ಅದರಲ್ಲೂ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್, ಇದನ್ನು 1000 ಸಲ ಹೇಳ್ತಾ ಇದ್ದೀನಿ. ವಿಕ್ಟಿಮ್ ವಿಟ್ನೆಸ್ಗೆ ಪ್ರೊಟೆಕ್ಷನ್ನನ್ನು ಕೊಡುವಂಥದ್ದನ್ನು ನೀವು ಮಾಡಬೇಕು. ಸಾಧ್ಯವಾದರೆ ವಿವೇಚನೆಯುಕ್ತವಾಗಿ ನಮ್ಮ ನ್ಯಾಯಾಲಯ, ನಮ್ಮ ಉಚ್ಚ ನ್ಯಾಯಾಲಯ ಇದರ ಸುಮೋಟೋ ತಗೊಳ್ಬೇಕಾಗಿತ್ತು. ಇದನ್ನು ಗಮನಿಸಬೇಕು ನಮ್ಮ ನ್ಯಾಯಾಧೀಶರು. ಒಂದು SIT ಮುಂದಕ್ಕೆ ಹೋಗದ ಹಾಗೆ ಸರ್ಕಾರದಲ್ಲಿರುವಂತಹ ವ್ಯಕ್ತಿಗಳೇ ಇವತ್ತು ಅಡ್ಡಗಾಲ ಹಾಕುವಂಥದ್ದು, ಅದರ ವಿರುದ್ಧ ಮಾತನಾಡುವಂಥದ್ದು, ಸಾಕ್ಷಿಗಳ ವಿರುದ್ಧ ಮಾತನಾಡುವಂಥದ್ದು ಅಥವಾ ಸಾಮರಸ್ಯ ಕದಡುವ ಹಂತ ಹೇಳಿಕೆಗಳನ್ನು ಕೊಡುವಂಥದ್ದು ನಡೀತಾ ಇದೆ. ಜೀವದ ಭದ್ರತೆಗಳು ಕೂಡ ಕೆಲವರಿಗೆ ಕಾಡ್ತಾ ಇದೆ. ಸಾಕ್ಷಿಗಳು ಮುಂದಕ್ಕೆ ಬರಬೇಕಾದಂಥವರು ಹಿಂದಡಿ ಇಡ್ತಾ ಇದ್ದಾರೆ. ಹಾಗಾದರೆ ನ್ಯಾಯದ ಪ್ರಕ್ರಿಯೆ ಏನು? ಇದನ್ನು ಸ್ಪಷ್ಟವಾಗಿ ನಾವು ಕೇಳಬೇಕಾದಂಥದ್ದು ಮಾಡ್ತಾ ಇದ್ದೇವೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಇದು ಯಾರ ವಿರುದ್ಧವೂ ಅಲ್ಲ. ಇಲ್ಲಿ ಮತ್ತಷ್ಟು ಅನುಮಾನ ಗಟ್ಟಿಯಾಗ್ತಾ ಹೋಗ್ತಾ ಇದೆ. ಯಾಕೆ ಇಷ್ಟೊಂದು ಪ್ರತಿರೋಧ ಬರ್ತಾ ಇದೆ ಬಲಾಢ್ಯರಿಂದ? ಜನಸಾಮಾನ್ಯರಿಗೆ ನ್ಯಾಯ ಬೇಕಾಗಿದೆ. ಅವ್ರ್ಯಾರು ಭಕ್ತರಲ್ವಾ? ಅವ್ರಿಗೆ ಯಾರಿಗೂ ಶ್ರದ್ಧೆ ಇಲ್ವಾ? ಅವರು ದೇವರನ್ನು ನಂಬ್ತಾ ಇಲ್ವಾ? ದೇವರನ್ನು ನಂಬಿರುವವರಲ್ಲೇ ಇವತ್ತು ನೋವು ಕಾಡ್ತಾ ಇರೋದು. ನಾನು ಎಂಥ ಸ್ಥಳದಲ್ಲಿ ಹೋಗಿದ್ದೇನೆ, ಯಾರನ್ನು ನಂಬಿದ್ದೇನೆ ಅನ್ನುವಂಥದ್ದು. ಇದು ನಾವು ಆತ್ಮಸಾಕ್ಷಿಯಾಗಿ ಆತ್ಮವಂಚನೆ ಮಾಡಿಕೊಳ್ಳದೆ ಈ ವಿಚಾರವನ್ನು ನಾನು ಇವತ್ತು ಹೇಳಲಿಲ್ಲ ಅಂತಂದರೆ, ನಾವು ನಂಬಿರುವ ಸರ್ಕಾರ, ಸರ್ಕಾರದಲ್ಲಿರುವಂಥ ಸಚಿವರು ಇವತ್ತು ತಾವೇ ನಿರ್ಮಾಣ ಮಾಡಿರುವಂಥ SIT ಅದರ ವಿರುದ್ಧ ನಿಂತ್ಕೊಳ್ಳುವಂಥದ್ದು ಬಹಳ ಆಘಾತಕಾರಿಯಾದಂತಹ ಮತ್ತು ವಿಷಾದಕರವಾದಂತಹ ವಿಚಾರ ಇದು. ಇದನ್ನು ಸರ್ಕಾರ ಕೂಡಲೇ ಬದಲಾಯಿಸ್ಕೊಳ್ಳುವಂಥದ್ದು ಒಳ್ಳೆಯದು. ಮತ್ತು ವಿಕ್ಟಿಮ್ಸ್ ಯಾರಿದ್ದಾರೆ, ನೋವುಂಡವರು ಯಾರಿದ್ದಾರೆ, ಸಾಕ್ಷಿಗಳು ಯಾರಿದ್ದಾರೆ, ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರವೇ ಅದರ ಉತ್ತರದಾಯಿತ್ವವನ್ನು ಹೊತ್ಕೋಬೇಕಾಗ್ತದೆ. ಇವತ್ತು ಪ್ರತಿಯೊಬ್ಬರೂ ಕೂಡ ಆತಂಕದ ಪರಿಸ್ಥಿತಿಯಲ್ಲಿ ಮಾತನಾಡುವಂಥದ್ದು ಆಗ್ತಾ ಇದೆ. ಪ್ರಜಾಸತ್ತಾತ್ಮಕ್ಕೆ ಶ್ರೇಯಸ್ ತರುವಂತಹ ವಿಚಾರ ಅಲ್ಲ. ಎಲ್ಲೋ ಉತ್ತರ ಭಾರತದಲ್ಲಿ ಕೆಲವೊಂದು ಕಡೆ ನಡೀತಿದ್ದಂತಹ ಪ್ರಕರಣಗಳಿದು. ಇಲ್ಲಿ ನಾವು ಇವತ್ತು ಯೋಚನೆ ಮಾಡಿ ಮಾತನಾಡುವಂತಹ ಒಂದು ವಿಚಾರಕ್ಕೆ ಬಂದಿದ್ದೇವೆ. ಅಂದರೆ ಏರ್ ಧ್ವನಿಯಲ್ಲಿ ಮಾತನಾಡುವಂಥದ್ದು, ಎಲ್ಲರನ್ನು ಒಳಗಾಕಿ ಓದಿತೀವಿ ಅನ್ನುವಂಥದ್ದಾಗಲಿ, ಎಲ್ಲರನ್ನೂ ಕೂಡ ತನಿಖೆಗೆ ಯಾಕೆ, ಯಾವ ಕಾನೂನು ಹೇಳ್ತದೆ ಸಾಕ್ಷಿಗಳನ್ನೆಲ್ಲರನ್ನು ಒಳಗಾಕಬೇಕು ಅಂತ ಹೇಳುವಂಥದ್ದು? ಆರೋಪಿ ಕಂಪ್ಲೇಂಟ್ ಕೊಡಬೇಕು, ನನ್ನ ಅವಮಾನ ಮಾಡಿದ್ದಾನೆ ಈ ಸಾಕ್ಷಿ, ನನ್ನ ವಿರುದ್ಧ ಏನೋ ಹೇಳಿದ್ದಾನೆ, ಹೇಳಿಕೆಗಳನ್ನ ಕೊಟ್ಟು ನನ್ನ ಘನತೆ ಹೋಗಿದೆ ಅಂತ. ಆವಾಗ ತಗೊಳ್ಳಿ, ಆರೋಪಿಗಳ ಜೊತೆಯಲ್ಲಿ ಆವಾಗಲೂ ಇರಿ, ಅದು ಬೇರೆ. ನೀವೇ ಆ ಸಾಕ್ಷಿಗಳನ್ನು ತರೋದಾದರೆ ಇದುವರೆಗೆ ನಡೆದಿರುವಂತಹ ನ್ಯಾಯಿಕ ಪ್ರಕ್ರಿಯೆಗಳಲ್ಲಿ ಎಲ್ಲ ಪ್ರಕರಣಗಳಲ್ಲಿ ಸಾಕ್ಷಿಗಳ ವಿರುದ್ಧ ಯಾವುದಾದ್ರೂ ಕೋರ್ಟ್ ನಿಂತಿದೆಯಾ? ಸಾಕ್ಷಿಗಳನ್ನೇ ವಾಪಸ್ ತಗೊಂಡೋಗಿ ಸೆರೆಮನೆಗೆ ಹಾಕಿದ್ದಿದೆಯಾ? ಯಾಕೆ ಈಗ ಹೊಸದಾದಂತಹ ವಿಚಾರಗಳನ್ನು ಮಾತಾಡ್ತಾ ಇದ್ದೀರಾ? ಅಂದರೆ ಎಲ್ಲೋ ಕೆಲವು ಪೊಲೀಸ್ನವ್ರು ಮಾತನಾಡ್ತಾರೆ, ಈ ಪ್ರಕರಣವನ್ನು ನೀವು ನೋಡಿ ನೋಡ್ದಂಗಿದ್ರೆ ಒಳ್ಳೆಯದು, ಇಲ್ದಿದ್ರೆ ನಿಮ್ಗೆ ಭಾಳ ಸಮಸ್ಯೆ ಆಗುತ್ತೆ, ಯಾಕೆ ಬರ್ತೀಯಮ್ಮ ರೇಪ್ ಆಗಿದ್ದ ವಿಚಾರ ಹೇಳ್ಕೊಂಡು, ನಾಳೆ ನಿನ್ನ ಮರ್ಯಾದೆ ಹೋಗುತ್ತೆ, ನಾಳೆ ನಿನಗೆ ಮದುವೆ ಆಗಲಿಕ್ಕೆ ಯಾರೂ ಬರಲ್ಲ ಅಂತ ಹೇಳಿ ಹಳಿ ತಪ್ಪಿಸ್ತಾರಲ್ಲ ಪೋಕ್ಸೋ ಪ್ರಕರಣಗಳನ್ನು, ಅತ್ಯಾಚಾರ ಪ್ರಕರಣಗಳನ್ನು. ಆ ರೀತಿಯಾದಂತಹ ದಾರಿಯಲ್ಲೇ ಸರ್ಕಾರ ಇದ್ದಂಗೆ ಆಗ್ಬಿಡುತ್ತೆ. ಇದು ತುಂಬ ಶ್ರೂಡ್ ಕ್ರೂಡ್ ವ್ಯವಸ್ಥೆ ಅಂತ ಅನಿಸ್ಕೊಳ್ಳುತ್ತೆ.
ಇದು ಒಂದು ಆಧುನಿಕ ನಾಗರಿಕ ವ್ಯವಸ್ಥೆ ಮಾತನಾಡುವಂತಹ ರೀತಿಯಲ್ಲ. ಇದನ್ನು ಖಂಡಿತವಾಗಲೂ ಪ್ರಜ್ಞಾವಂತರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ನಡೆ ಬದಲಾಯಿಸ್ಕೊಳ್ಳುವಂಥದ್ದು ಖಂಡಿತವಾಗಲೂ ಸರ್ಕಾರ ಮಾಡಬೇಕು. ಕರ್ನಾಟಕ ಸರ್ಕಾರದಿಂದ ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಕರ್ನಾಟಕ ಸರ್ಕಾರ ನ್ಯಾಯಬದ್ಧವಾಗಿರುತ್ತೆ ಅಂತ ಹೇಳುವಂತಹ ಭರವಸೆ ನಮಗೆ ಇವತ್ತಿಗೂ ಕೂಡ ಇದೆ. ನಾವು ಯಾರ ಪರವಾಗಿ ಮಾತನಾಡ್ತಾ ಇದ್ದೇವೆ, ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ? ಸ್ಪಷ್ಟ, ನೊಂದವರ ಪರವಾಗಿ ಮಾತನಾಡ್ತಾ ಇದ್ದೇವೆ. ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಅನಾಚಾರ ಮಾಡಿದ್ದಾರೆ, ಯಾರು ಹತ್ಯೆಗಳಿಗೆ ಕಾರಣ ಆಗಿದ್ದಾರೆ, ಅವರನ್ನು ಕಂಡು ಹಿಡೀರಿ ಅಂತ ಹೇಳ್ತಾ ಇದ್ದೀವಿ. ಬಿಟ್ಟರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ. ಅದು ಬಿಟ್ಟರೆ ಎಲ್ಲೋ ಕೆಲವು ವ್ಯಕ್ತಿಗಳು ಇಂಡಿವಿಜುವಲ್ ಆಗಿ ಅವರೇ ತನಿಖೆಗೆ ಇಳಿದ್ಬಿಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಅವರೇ ತೀರ್ಮಾನವನ್ನು ಕೊಡ್ತಾ ಇದ್ದಾರೆ. ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಮಾಡೋ ಕೆಲಸಗಳನ್ನು ತಾವೇ ಮಾಡ್ತಾ ಇದ್ದಾರೆ. ಪೊಲೀಸ್ನವ್ರು ಮಾಡಬೇಕಾದ ಕೆಲಸಗಳನ್ನು ತಾವೇ ಮಾಡ್ತಾ ಇದ್ದಾರೆ. ನ್ಯಾಯಾಧೀಶರು ಮಾಡಬೇಕಾದ ಕೆಲಸಗಳನ್ನು ಈಗಾಗಲೇ ಕೆಲವರು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ನ್ಯಾಯಾಧೀಶರು ನ್ಯಾಯಾಲಯ ಕೊಟ್ಟಂಥ ಆದೇಶವೇ ಸರಿ ಇಲ್ಲ ಅಂತೇಳಿ ನ್ಯಾಯವನ್ನೇ, ಜೂರಿಸ್ಪ್ರುಡೆನ್ಸನ್ನು ಕಲಿಯದೇ ಇರುವಂಥ, ಕಾನೂನುಗಳನ್ನು ಕಲಿಯದೇ ಇರುವಂಥ, ಒಂದೆರಡು ಅಕ್ಷರ ಸರಿಯಾಗಿ ಓದ್ಕೊಳ್ಳದೇ ಇರುವಂತಹ ವ್ಯಕ್ತಿಗಳು ಇವತ್ತು ಮಾತನಾಡ್ತಿರುವಂಥದ್ದು ಸೋಜಿಗವಾದಂಥದ್ದು. ಇದು ಅನಾಗರಿಕವಾದಂತಹ ಯಾವುದೋ ಹಳೇ ಕಾಲದ ಒಂದು ಆಡಳಿತವನ್ನು ನನಗೆ ನೆನಪಿಸ್ತಾ ಇದೆ. ಚಿಕ್ಕ ಪುಟ್ಟ ಮಕ್ಕಳು, ಹೆಣ್ಮಕ್ಳು ಚೂಟಾಟ ಆಡ್ತಾರೆ ನೋಡಿ, ಅದರೊಳಗಡೆ ಯಾವುದೋ ಒಂದು ಹೆಣ್ಣು ಮಗು ಹೋಗಿ ಅಜ್ಜಿಯ ಲಂಗದೊಳಗೆ ಹೋಗಿ ಅವಸ್ಕೊಳ್ತಾ ಇರ್ತಾಳೆ. ಅಜ್ಜಿ ಅವಳು ಇಲ್ವೇ ಇಲ್ಲ ಅನ್ನುವ ರೀತಿಯಲ್ಲಿ ಪೋಸ್ ಕೊಡ್ತಾ ನಿಂತಿರುತ್ತೆ. ಇದನ್ನು ನಾವು ನೋಡಿರ್ತೀವಿ ಎಲ್ಲರೂ. ಇದನ್ನೇ ನೆನಪಿಸುವಂಥದ್ದು ಸದನದಲ್ಲಿ ನಡೆಯುವಂಥದ್ದು ಇದೇ ಪ್ರಹಸನ. ಇಲ್ಲಿ ನಾನು ಹೊಡೆದಂಗೆ ಮಾಡ್ತೀನಿ, ನೀನಲ್ಲಿ ಹತ್ತಂಗೆ ಮಾಡು ಅನ್ನುವಂಥದ್ದು. ಇದನ್ನು ನಂಬಲಿಕ್ಕೆ ಜನ ಇಲ್ಲ. ಇದು ಒಳ್ಳೆಯ ಲಕ್ಷಣನೂ ಅಲ್ಲ. ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ, ಖಂಡಿತವಾಗ್ಲೂ ಕ್ಷಮಿಸೋದಿಲ್ಲ. ನೀವು ನಂಬಿರುವ ದೇವರುಗಳು ಕೂಡ ನಿಮ್ಮನ್ನು ಕ್ಷಮಿಸಲಾರರು. ಕರ್ಮಣ್ಯೇವಾಧಿಕಾರಸ್ತೆ, ಕಾಯಕವೇ ಕೈಲಾಸ, ಕಾಯಕವೇ ಧರ್ಮ. ನನ್ನ ಕಾಯಕ ನನ್ನ ಧರ್ಮ, ನಿಮ್ಮ ಕಾಯಕ ನಿಮ್ಮ ಧರ್ಮ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಧರ್ಮ ಇದೆ. ಅದು ಬಿಟ್ಟರೆ ಇವೆಲ್ಲ ಹೇಳ್ತಿರಲ್ಲ, ಅವೆಲ್ಲ ಧರ್ಮಗಳಲ್ಲ. ದೇವರು ಕಾಣಬೇಕಾಗಿದ್ದು ನಿಮ್ಮ ಕಾಯಕದಲ್ಲಿ, ದೇವರನ್ನು ಕಾಣಬೇಕಾಗಿದ್ದು ನೊಂದವರಲ್ಲಿ. ನೊಂದವರ ಸೇವೆ ದೇವರ ಸೇವೆ. ನೊಂದವರನ್ನು ಮತ್ತಷ್ಟು ನೋಯಿಸಿದರೆ ಯಾವ ದೇವರು ನಮ್ಮನ್ನು ಕಾಪಾಡಲಾರ. ಇದನ್ನು ಹೇಳ್ತಾ ಈ ರೀತಿಯಾದಂತಹ ಮಾತುಕತೆ ಉನ್ನತ ಸ್ಥಾನದಲ್ಲಿರುವಂತಹ ಉಪ ಮುಖ್ಯಮಂತ್ರಿಗಳಿಂದನೂ ಬರಬಾರ್ದಿತ್ತು. ಹಾಗೇನೆ ಗೃಹ ಇಲಾಖೆಯ ನೇತಾರರಿಂದ ಬಂದುಬಿಟ್ರೆ ಇನ್ನು ಯಾರ ಹತ್ರ ಹೋಗಿ ಮೊರೆ ಇಡೋದು? ಗೃಹ ಇಲಾಖೆ ಸಚಿವರೇ ಹೇಳ್ತಾರೆ, ಸಾಕ್ಷಿಗಳನ್ನು ಕೂಡ ಅವ್ರ ಮೇಲೆ ಮೊಕದ್ದಮೆ ಹೂಡ್ತೀವಿ ಅಂತ. ಯಾರು ಬರ್ತಾರೆ ಸ್ವಾಮಿ ಹಿಂಗಂದರೆ?
ನಿಮ್ಮ ಇಲಾಖೆಯಿಂದ ಏನು ಕೆಲಸ ನಡೆಯುತ್ತೆ? SITಲಿ ಉಸಿರಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ. ಸಮಚಿತ್ತದಲ್ಲಿರಿ. ನಿಮ್ಮ ನಂಬಿಕೆಗಳು, ಕಮಿಟ್ಮೆಂಟ್ಗಳೇನಿದ್ದಾವೆ, ಅದು ಯಾವುದೇ ರೀತಿಯ ಕಮಿಟ್ಮೆಂಟ್ಗಳಿರಲಿ, ಪರ್ಸ್ನಲ್ ಆಗಿ ಇಟ್ಕೊಳ್ಳಿ. You are representing the state. You have been selected, elected for the purpose of serving people under the democratic principles. ಅದನ್ನು ಮರಿಬೇಡಿ. ನಾವು ಅಲ್ಲಿಗೆ ಹೋದ ತಕ್ಷಣ ನಾವೇನು ಲಾರ್ಡ್ಗಳು ಅಂತ ಅಂದ್ಕೊಳ್ಳೋಂಥದ್ದಲ್ಲ. ನಿಮ್ಮಲ್ಲಿ ಹಣಕಾಸು ಇರ್ಬೋದು, ಅಧಿಕಾರ ಇರ್ಬೋದು. ಅಧಿಕಾರ ಅನ್ನೋದು, ಹಣಕಾಸು ಅನ್ನುವಂಥದ್ದು ಅನಾಚಾರ ಮಾಡಲಿಕ್ಕೆ ಉಪಯೋಗ ಆಗಬಾರ್ದು, ಅಥವಾ ಕೊಲ್ಲಲಿಕ್ಕೆ ಉಪಯೋಗ ಆಗಬಾರ್ದು, ನೋಯಿಸಲಿಕ್ಕೆ ಉಪಯೋಗ ಆಗಬಾರ್ದು. ಅವುಗಳು ಏನಿದ್ರೂ ಕೂಡ ಸೇವೆಗೋಸ್ಕರ ಉಪಯೋಗಿಸಿ, ಒಳ್ಳೆಯದಾಗತ್ತೆ. ಹಾಗಾಗಿ ಇದು ಭಾಳ ಸಾತ್ವಿಕವಾದಂತಹ ನೋವಿನಿಂದ ಹೇಳ್ತಾ ಇದ್ದೀನಿ. ಕಣ್ಣಾರೆ ಕಂಡಿರುವಂತಹ, ಕಿವಿಯಾರೆ ಕೇಳಿರುವಂತಹ, ಪಂಚೇಂದ್ರಿಯಗಳನ್ನು ಸ್ಪಷ್ಟವಾಗಿ ಎಚ್ಚರಿಸಿಕೊಂಡು ಜೀವಿಸುವಂತಹ ವ್ಯಕ್ತಿಗಳ ಪರವಾಗಿ ಹೇಳ್ತಾ ಇದ್ದೀನಿ. ಇದು ಅಂತ್ಯ ಕಾಣಬೇಕಾಗಿದೆ. ಇದು ಅಂತ್ಯ ಕಾಣಲಿಕ್ಕೆ ನಾವೆಲ್ಲರೂ ಬಾಯಿ ಮುಚ್ಚಿಕೊಂಡು ಒಂದು ಒಳ್ಳೆಯ ತನಿಖೆ ಮಾಡಬೇಕು. ತನಿಖೆ ಮಾಡಿ ಶೂನ್ಯ ಸಂಪಾದನೆ ಮಾಡುವಂಥದ್ದು. ಅದು ಖಾಲಿ ಟ್ರಂಕ್ ಅಂದ್ಬಿಟ್ರೆ ನೀವು ಹಾಗಾದರೆ ಯಾಕೆ SIT ಮಾಡಿದ್ರಿ? SITಗೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಾ? ಹಾಗಾದರೆ ನಾವು ಎಲ್ಲಿಗೆ ಹೋಗ್ಬೇಕು? NIಗೆ ಹೋಗ್ಬೇಕಾ? ಹಾಗಾದರೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಒಂದು ತನಿಖಾ ತಂಡವನ್ನು ಕರಬೇಕಾ? ಅದು ನಮಗೆ ಅವಮಾನ ಅಂತ ಅನ್ಸಲ್ವಾ?